ರೈತ ದೇಶದ ಬೆನ್ನೆಲುಬು ಅನ್ನುವಂತಹ ಪುಣ್ಯದ ಮುಖವನ್ನು ತೋರಿಸಿ ಅವನ ಕೈಲಿ ಪಾಪದ ಕೆಲಸನ ಮಾಡಿಸ್ತಾರೆ. ಜಾಗತಿಕ ಬೆಳವಣಿಗೆನೂ ನಿಮ್ಮಿಂದ ಸಾಧ್ಯ ಅಂತ ಹೇಳೋ ಜೊತೆಗೆ ಹೋಗ್ತಿರೋಂಥ ನಾವು ನಮ್ಮ ಜಮೀನಿನಲ್ಲಿ ವಾರ್ಷಿಕವಾಗಿ ಎರಡು ಸಾರಿ ಮೂರು ಸಾರಿ ಬೆಳೆನ ಒಂದೇ ಜಾಗದಲ್ಲಿ ತೆಗಿಬೇಕು ಅಂತ ಅಂದರೆ ಸಹಜವಾಗಿ ಔಷಧಿಗಳನ್ನ ಬಳಸಲೇಬೇಕು. ಕಳೆನಾಶಕ ಆಗಿರ್ಬೋದು ಅಥವಾ ಕೀಟನಾಶಕಗಳಾಗಿರ್ಬೋದು ಬಳಸೇ ಬಳಸ್ತೀವಿ. ನಾವು ಬಳಸುವಂತಹ ಈ ಕೀಟನಾಶಕ ಮತ್ತು ಕಳೆನಾಶಕಗಳು ಎಷ್ಟೋ ಸರೀಸೃಪಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೇರವಾಗಿ ಸಾವನ್ನು ತಂದೊಡ್ತವೆ. ಅದ್ರ ಜೊತೆಗೆ ಅದರ ಅವನತಿಗೂ ನಾವೇ ಕಾರಣರಾಗ್ತಾ ಇದ್ದೀವಿ. ನಾವು ಬಳಸುವಂಥ ಈ ಫುಡ್ನಲ್ಲಿ ಎಷ್ಟೊಂದು ಈ ಥರದ ಇಂಪ್ಯಾಕ್ಟ್ ಆಗಿದೆ ಅಂತಂದರೆ ನಮ್ಮ ಇಮ್ಯುನಿಟಿ ಪವರ್ನ ನಾವೇ ಕಳ್ಕೊತಾ ಇದ್ದೀವಿ. ಈಗ ಹೇಗೆ ನಾವು ಈ ಪ್ರಾಣಿ ಪಕ್ಷಿಗಳ ಸಾವಿಗೆ ಕಾರಣರಾಗ್ತಿದ್ದೀವೋ ಅದೇ ಥರ ನಮ್ಮ ಇಮ್ಯುನಿಟಿ ಕಳ್ಕೊಳ್ಳೋದಕ್ಕೂ ನಾವೇ ಕಾರಣರಾಗ್ತಾಯಿದ್ದೀವಿ. ನಾವು ಈ ಫರ್ಟಿಲೈಸರ್ಸ್ನ ಹಾಕ್ದೇ ಸಿಗುವಂಥ ಹಲಸಿನ ಹಣ್ಣಾಗಿರ್ಬೋದು, ಈ ಮಾವು ಆಗಿರ್ಬೋದು, ಅಥವಾ ಈ ನೇರಳೆ ಆಗಿರ್ಬೋದು, ಅಥವಾ ಕಾಡಿನಲ್ಲಿ ಸಿಗುವಂಥ ತುಂಬ ಹಣ್ಣುಗಳಿದಾವಲ್ಲ, ಅವಕ್ಕೆ ಯಾವಕ್ಕೂ ನಾವು ಫರ್ಟಿಲೈಸರ್ಸ್ನೇ ಬಳಸೋದಿಲ್ಲ. ಬಟ್ ಆ ಹಣ್ಣುಗಳನ್ನ ತಿಂದರೆ ನಮ್ಮ ಆರೋಗ್ಯದಲ್ಲೂ ಸಣ್ಣ ಪುಟ್ಟ ಏರುಪೇರುಗಳಾಗತ್ತೆ. ಅಂದರೆ ಕಾರಣ ನಾವು ಆ ಇಮ್ಯುನಿಟಿ ಪವರ್ನ ಕಳ್ಕೊಂಡಿದ್ದೀವಿ ಅಂತೇಳಿ. ನಾವು ಬಳಸ್ತಿರೋಂಥದ್ದು ಔಷಧಿಗಳು ನಮಗೆ ತೊಂದರೆ ಕೊಡಬೇಕಾದ್ರೆ ಅದ್ರ ಜೊತೆಗೆ ನಾವು ಆ ಪ್ರಾಣಿ ಪಕ್ಷಿಗಳನ್ನೂ ಕೊಲ್ತಾ ಇದ್ದೀವಿ. ಆದಷ್ಟು ನಾವು ಬೆಳೆಯೋ ಬೆಳೆ ನಮಗೂ ಒಳ್ಳೆಯದಾಗಿರಬೇಕು, ಹಾಗೆ ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಪರಿಸರದಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೂ ಒಳ್ಳೆಯದಾಗಿರಬೇಕು. ಆ ಥರದ ಮಾದರಿ ಕೃಷಿ ನಾವು ಕಂಡುಕೋಬೇಕಾಗಿರುತ್ತೆ. ಇಲ್ಲ ಅಂತ ಅಂದರೆ ಈಗೇನು ಪ್ರಾಣಿ ಪಕ್ಷಿಗಳು ಹೇಗೆ ಸಾಯ್ತಾ ಇದ್ದಾವೋ ಮನುಷ್ಯರಿಗೆ ಈ.